ಅಬ್ಬಾ, ಒಂದಿನ ಹೂವು ಮಾರ್ಕೊಂಬಂದಿದ್ದಕ್ಕೆ ಮೈ ಕೈಯೆಲ್ಲ ನೋಯ್ತಾ ಇದೆ. ನಾನು ನೋಡಿದ್ರೆ ಮನೇಲಿ ದಿನಾಲು ಹೂವು ಮಾರಕ್ ಹೋಯ್ತೀನಿ ಅಂತ ನನ್ನ ಸೊಸೆ ಹತ್ರ ಬಿಲ್ಡಪ್ ಕೊಟ್ಬಿಟ್ಟಿದ್ದೀನಿ. ಈಗ ನೋಡಿದ್ರೆ ಮೈ ಕೈ ಎಲ್ಲ ನೋಯ್ತಾ ಇದಲ್ಲ. ಅವಳೇನಾರ ಬಂದು ಕೇಳಿದ್ರೆ ಏನಾರ ಒಂದು ಸುಳ್ಳು ಹೇಳಿ ಯಾಮಾರಿಸ್ಬಿಡ್ಬೇಕು. ತಲೆ ಬೇರೆ ಯಾಕೋ ಸಿಕ್ಕಾಪಟ್ಟೆ ನೋಯ್ತಾ ಇದೆ. ಏ ಶಾಂತ, ಶಾಂತಮ್ಮ, ಒಂದು ಲೋಟ ಕಾಫಿ ಮಾಡ್ಕೊ ಬಂದ್ ಕೊಡೆ. ಓ ಅತ್ತೆ, ನೀವಿನ್ನೂ ಹೂವು ಮಾರಕ್ ಹೋಗಿಲ್ವಾ? ನಾನೆಲ್ಲೋ ನೀವಾಗಲೇ ಹೊರ್ಟೋಗಿದ್ದೀರಾ ಅಂತ ಆ, ಕಾಫಿ ಗೀಫಿ ಏನು ಮಾಡಲಿಲ್ಲ ಕಣತ್ತೆ. ಆಯ್ತು, ಇವಾಗ ಹೋಗಿಲ್ವಲ್ಲ ನಾನು ಹೂವು ಮಾರಕ್ಕೆ, ಹೋಗು ಕಾಫಿ ಮಾಡ್ಕೊಂಬೋಗು. ಆ, ಅದು ಅತ್ತೆ ಅತ್ತೆ ನೀವು ಹೆಂಗೂ ಇರ್ತಿರಲ್ವಲ್ಲ, ಹೂವು ಮಾರಕ್ಕೆ ಹೋಯ್ತೀನಿ ಅಂತಿದ್ರಲ್ಲ, ಆ, ಹಾಲೆಲ್ಲ ಆ, ಬೆಳಗ್ಗೆನೆ ಕಾಯಿಸ್ಬಿಟ್ಟು ಕುಡ್ಕೊಂಬಿಟ್ಟ ಕಣತ್ತೆ. ಹೂವು ಮಾರಕ್ಕೆ ಹೋಯ್ತೀನಿ ಅಂತ ಹೇಳಿದ್ದೆ, ಹಂಗಂತ ಕಾಫಿ ಕುಡಿದಿರ ಹೋಯ್ತೀನಿ ಅಂತ ಹೇಳಿದ್ನ? ಅದಿಂಗ್ ನನಗೆ ಕುಡ್ದಂಗೆ ನೀನೆಲ್ಲ ಹಾಲನ್ನು ಖಾಲಿ ಮಾಡ್ಬಿಟ್ಟೆ. ಅಯ್ಯೋ ಅತ್ತೆ, ನಿನ್ನೆ ಆ, ಕಾಫಿ ಕಾಯಿಸಿದ್ರು ನೀವು ಬೇಡ, ತಿಂಡಿನೂ ಬೇಡ ಅಂದ್ಬಿಟ್ಟು ಹಂಗೆ ಹೋದ್ರಲ್ಲ, ಇವತ್ತು ಯಾಕೆ ಸುಮ್ಮನೆ ವೇಸ್ಟ್ ಮಾಡೋದು ಅಂತ ಆ, ನಾವೇ ಕುಡ್ಕೊಂಬಿಟ್ಟ ಕಣತ್ತೆ. ನನ್ನ ಮನೇಲಿ ಇರತ್ತೆ ಬೇಡ ಅಂತ ಕಾಯ್ತಾ ಇದೀಯ ಅಲ್ವಾ ನೀನು? ಹೆಂಗು ಕಾಫಿ ಉಳಿತು, ಆ, ನಾಷ್ಟ ಉಳೀತು, ಎಲ್ಲ ಉಳಿತದೆ ಅಂತ ಹೋಗ್ಲಿ ಅಂತ ಕಾಯ್ತಿದ್ದೇನೋ ನೀನು ಆಚೆಗೆ ನನ್ನ. ಏ ಅತ್ತೆ, ನೀವೇ ತಾನೇ ಬೇಡ ಬೇಡ ಅಂದ್ರು ನಾನು ದಿನ ಹೂವು ಮರಕ್ಕೆ ಹೋಯ್ತೀನಿ ಅಂತ ಹೋಯ್ತೀನಿ ಅಂದಿದ್ದು. ನಾನೇನು ಹೋಗಿ ಹೋಗಿ ಅಂತ ಹೇಳಿದ್ನ? ಏನೋ ಸುಮ್ಮನೆ ಹಾಲು ಇಕ್ಕಿದ್ರೆ ವೇಸ್ಟ್ ಆಯ್ತದಲ್ಲ ಅಂದ್ಬಿಟ್ಟು ಕಾಯಿಸ್ಕೊಂಡು ಕುಡ್ದುವಪ್ಪ. ಈಗೇನು ನಾಳೆ ಇಡ್ತೀನಿ ಬಿಡಿ. ಆಯ್ತು, ತಿಂಡಿ ಅದೇನು ಮಾಡಿದ್ಯೋ ಹಾಕೊಂಬ ಹೋಗು. ಅತ್ತೆ, ತಿಂಡಿ ಇನ್ನೂ ಇವಾಗ ರೆಡಿ ಮಾಡ್ತಿದ್ದೀನಿ, ಮಾಡೋಣ ಅಂತ. ಆ, ಯಾಕೆ ಹೂವು ಮರಕ್ಕೆ ಹೋಗಲ್ವಾ ಇವತ್ತು? ಇಲ್ಲ, ಇವತ್ತು ಹೋಗಲ್ಲ ನಾನು ಹೂವು ಮರಕ್ಕೆ. ಹಾ, ಯಾಕತ್ತೆ, ಏನಾಯ್ತು? ನನ್ನಿಷ್ಟ ಕಣೆ, ನಾನು ಹೋಗಲ್ಲ ಅಂದ್ರೆ ಹೋಗಲ್ಲ ಇವತ್ತು. ನಿನಗೆ ಯಾಕದೆಲ್ಲ? ಹೋಗು, ಸುಮ್ಮನೆ ತಿಂಡಿ ಮಾಡ್ಕೊಂಬ ಹೋಗು. ಯಾಕತ್ತೆ, ಒಂದೇ ದಿನಕ್ಕೆ ಏನಾರ ಜಗಳ ಗಿಗಳ ಆಡ್ಕೊಂಬಂದ್ಬಿಟ್ರ ಮಾರ್ಕೆಟಲ್ಲಿ ಯಾರ ಹತ್ರನಾದ್ರು? ಅಯ್ಯೋ ಅಯ್ಯೋ ಅಯ್ಯೋ, ಏನೇ ನಿನ್ ಮಾತಿನ ಅರ್ಥ? ನಾನೇನು ಬಾಯಿ ಬಡ್ಕಿನ ಇಲ್ಲ ಜಗಳ ಗಂಟಿನ? ಹೋಗಿದತ್ರ ಎಲ್ಲ ಜಗಳ ಮಾಡ್ಕೊಂಬರಕ್ಕೆ? ಹಾ <laughs> ಅತ್ತೆ, ನೀವ್ಯಾಕತ್ತೆ ಹಂಗೆ ತಿಳ್ಕೊತೀರಾ? ನೀವು ನನ್ನ ಹತ್ರ ಅಷ್ಟೇ ಹಿಂಗೆ ಜಗಳ ಆಡಿದ್ವು ಅಂತ ನನಗೂ ಗೊತ್ತು, ನಿಮಗೆ ಬೇರೆಯವ್ರ ಹತ್ರ ಜಗಳ ಮಾಡೋಕ್ಕೆಲ್ಲ ಅಷ್ಟು ಧೈರ್ಯ ಇಲ್ಲ. ಆದರೂ ಕೇಳಿದೆ ಯಾಕೋ ಹೋಗಿಲ್ವಲ್ಲ ಅಂತ ಅಷ್ಟೇ. ಏನೇ ಹಿಂಗೆಲ್ಲ ಮಾತಾಡ್ತಾ ಇದೀಯಾ? ಏನು ನೀನೊಬ್ಳ ಹತ್ರನೇ ನಾನು ಜಗಳ ಆಡೋದು ಅಂತ ನನಗೆ ಧೈರ್ಯ ಇಲ್ಲ ಅಂತಿದ್ಯಾ? ನಾನು ಎಲ್ಲೆಲ್ಲಿ ಯಾರ್ಯಾರ ಹತ್ರ ಆಡಬೇಕು ಅದೇ ಹಂಗೆ ಆಡ್ತೀನಿ, ನೀನೇನು ಹೇಳ್ಬೇಕಾಗಿಲ್ಲ ಅದನ್ನೆಲ್ಲ.
ನನಗೆ ನಿನ್ನೆ ಮಾರ್ಕೊಂಬಂದಿರೋ ದುಡ್ಡೇ ಜಾಸ್ತಿ ಆಗೈತೆ. ಯಾವಾಗ ಹೋಗ್ಬೇಕು, ಇನ್ನ ತಿರ್ಗ ಯಾವಾಗ ಮಾರಬೇಕು ಅನ್ನೋದೆಲ್ಲ ನನಗೆ ಗೊತ್ತೈತದು. ನೀನು ಹೇಳ್ಬೇಕಾಗಿಲ್ಲ ಅದನ್ನ. ನೀನು ಇವಾಗ ಹೋಗಿ ತಿಂಡಿ ಮಾಡ್ಕೊಂಬ ಹೋಗು. <laughs> ನನಗೆ ಗೊತ್ತು ಬಿಡತ್ತೆ, ನೀವು ನಿನ್ನೆ ಒಂದಿನ ಹೋಗಿರೋದಕ್ಕೇನೆ ನಿಮಗೆ ಮೈ ಕೈ ಎಲ್ಲ ನೋವು ಬಂದಿರ್ತದೆ. ಇವತ್ತು ಹೋಗೋಕ್ಕೆ ಆಯ್ತಾ ಇಲ್ಲ, ಅದಕ್ಕೆ ಅವ್ವ ಮಾರೋ ಸಾವಾಸನೇ ಸಾಕು ಅಂತ ಸುಮ್ಮನಾಗಿರ್ತೀರ ಅಷ್ಟೇ. ಏ, ನೀನು ಅನ್ಕಂಡಂಗೆಲ್ಲ ಏನೂ ಇಲ್ಲ. ಇವತ್ತು ಅಲ್ಲಿ ಜಾಗ ಇರಲಿಲ್ಲ ಮಾರ್ಕೆಟಲ್ಲಿ, ನನಗೆ ಹೂವು ಹಾಕೋಕ್ಕೆ ಜಾಗ ಇರಲಿಲ್ಲ. ನಿನ್ನೆ ಯಾರ್ದೋ ಜಾಗದಲ್ಲಿ ಹಾಕೊಂಡಿದ್ದೆ. ಅವ್ರು ಹೇಳಿದ್ರು ನಾಳೆ ನಾವು ಬಂದು ಹಾಕ್ತೀವಿ ಕಣಮ್ಮ, ನಾಡ್ದು ಬೇಕಾದ್ರೆ ಹಾಕೊಳ್ಳಿವ ಅಂತ. ಅದಕ್ಕೆ ಇವತ್ತೊಂದಿನ ಹೋಗಿಲ್ಲ ಅಷ್ಟೇ. ಅಷ್ಟಕ್ಕೂ ನೀನು ಯಾರು ಇದನ್ನೆಲ್ಲ ಕೇಳಕ್ಕೆ? ಹೂವು ಮಾರೋದು ನಾನು ಇಷ್ಟಪಟ್ಟು ಹೋಗಿದ್ದಿದ್ದು. ನಾನೇ ನಿನಗೆ ದುಡ್ಡು ತಂದು ಕೊಡ್ತೀನಿ ಹೂವು ಮಾರಿ ಅಂತ ಹೇಳಿದ್ನ? ನಾನು ಹೋದ್ರೆಷ್ಟು ಬಿಟ್ರೆಷ್ಟು, ನಿನ್ಗೇನು ಕಷ್ಟ ಅದರಿಂದ? ಅತ್ತೆ, ನನಗೆ ಏನು ಕಷ್ಟ ಇಲ್ಲ. ಅಷ್ಟೆಲ್ಲ ಹೇಳಿದ್ರು ಬೇಡ ಬೇಡ ಅಂತ, ನೀವೇ ಅಲ್ವಾ ಹೋಗಿದ್ದು? ಇಲ್ಲ, ನಾನು ಹೂವು ಮಾರೇ ಮಾರ್ತೀನಿ, ನನಗೆ ದುಡ್ಡು ಬೇಕು ಅಂತ ಅದಕ್ಕೆ ಕೇಳಿದೆ ಅಷ್ಟೇ. ಇವಾಗೇನು ತಿಂಡಿ ತಾನೇ ಮಾಡ್ಕೊಂಬಂದು ಕೊಡ್ತೀನಿ, ಇಲ್ಲೇ ಕೂತಿರಿ. ಅಷ್ಟು ಮಾಡಿ ಹೋಗು ಮೊದಲು. ಅವಾಗಿಂದ ಎಷ್ಟು ವಾದ ಮಾಡ್ತಿದೀಯ ನಿಂತ್ಕೊಂಡು, ಬಾಯಿಗೆ ಬಾಯಿ ಕೊಟ್ಕೊಂಡು. ಹೋಗು ಮೊದಲು ತಿಂಡಿ ಮಾಡ್ಕೊಂಡ್ ಹೋಗು, ಇಲ್ಲಿ ಹೊಟ್ಟೆ ಹಸ್ಕೊಂಡು ಕೂತಿದ್ದೀನಿ ನಾನು. ಹ್ಞೂ ಆಯಿತು, ಸಮಾಧಾನ ಕುತ್ಕೊಳ್ಳಿ ಅತ್ತೆ. ಹೊಟ್ಟೆ ಹಸಿದ್ರೆ ತಲೆ ಓಡಲ್ವಂತೆ, ಒಂಚೂರು ಆರಾಮಾಗಿ ಕುತ್ಕೊಳ್ಳಿ, ಮಾಡ್ಕೊಂಬರ್ತೀನಿ. ಎಲ್ಲ ಇವಳ ನನಗೆ ಮಾತು ಕೊಟ್ಬಿಟ್ಟೈತೀಯಾ? ಇರ್ಲಿ, ಇದನ್ನ ಬಡ್ಡಿ ಸಮೇತ ತೀರಿಸ್ತೀನಿ ನಿನಗೆ ಮಾತಲ್ಲೇ. ಎಷ್ಟು ವಾದ ಮಾಡ್ತಾಳೆ ನೋಡಿ ನನ್ನ ಸೊಸೆ. ಅಜ್ಜಿ, ಏನಜ್ಜಿ ಇವತ್ತಿನ ಇಲ್ಲೇ ಕೂತಿದೀಯಾ, ಹೋಗಿಲ್ವಾ ಹೂವ ಮಾರಕ್ಕೆ? ಏ ಇಲ್ಲ ಕಲ್ಲ ಪಾಪ, ಇವತ್ತು ಹೋಗಿಲ್ಲ. ನೋಡೋಣ, ನಾಳೆಕೋ ನಾಳ್ದು ಹೋಯ್ತೀನಿ. ಯಾಕಜ್ಜಿ ಸಾಕಾಗೈತಾ ಒಂದೇ ದಿನಕ್ಕೆ ಹೂವ ಮಾರಿ? ಏನ್ಲಾ ಅವ್ವ ಮಗ ಇಬ್ರು ಮಾತಾಡ್ಕೊಂಡು ಮಾತಾಡ್ತಾ ಇದ್ದೀರಾ ಹೆಂಗೆ? ಅಜ್ಜಿ, ನಾನು ಕೇಳಿದಷ್ಟೇ ಕಣಜ್ಜಿ. ನಿನ್ನೆ ತಿಂಡಿ ಆಟ ಸಾಮಾನು ಎಲ್ಲ ತಂದಿದ್ದಲ್ಲ, ಇವತ್ತು ತಗೊಂಬ ಅಂತ ಹೇಳಕ್ಕೆ ಬಂದೆ. ಹ್ಞೂ ಏ ಗುಂಡ, ಇನ್ನು ನಾನು ನಿನಗೆ ದಿನ ತಿಂಡಿ ಆಟ ಸಾಮಾನು ಎಲ್ಲ ತಂದ್ಕೊಡ್ತೀನಿ ಅಂತ ಹೇಳಿದ್ದೀನ. ಏನೋ ಮೊದಲನೇ ದಿನ ತಂದ್ಕೊಡೋಣ ಅಂತ ತಂದ್ಕೊಟ್ನಪ್ಪ. ಓಹೋ, ನಾನು ದಿನ ಹೂವು ಮರಕ್ಕೆ ಹೋಗಿ ಇವನು ದಿನ ಬರ್ಬೇಕಾರೆ ಎಲ್ಲ ತಗೊಂಬಂದು ಕೊಡ್ತೀನಿ ಅಂತ ಭ್ರಮೆಲಿದೀಯ ನೀನು? ಹೋಗು ಸ್ಕೂಲ್ ಕಡೆಗೆ. ಅಜ್ಜಿ, ಯಾಕಜ್ಜಿ ತಂದ್ಕೊಡಲ್ವ ನೀನು? ನಾನು ಸ್ಕೂಲ್ಗೆ ಹೋಗ್ಬಿಟ್ಟು ಬರೋ ಅಷ್ಟರಲ್ಲಿ ಇವತ್ತು ತಿಂಡಿ ತಂದಿರ್ತೀಯ, ಚೆನ್ನಾಗಿ ತಿನ್ನೋಣ ಅನ್ಕೊಂಡಿದ್ದೆ ಕಣಜ್ಜಿ. ಹ್ಞೂ ಅನ್ಕತೀಯ ನೀನು. ಓದ್ಬೇಡ ಬರಿಬೇಡ, ಅಲ್ಲಿ ಬರೀ ತಿಂಡಿ ಪೋತ, ತಿಂದು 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 ಬರೀ ತಲೆ ತಿಂಡಿನೇ ತುಂಬ್ಕೊ, ಬುದ್ಧಿ ತುಂಬ್ಕೋಬೇಡ ನೀನು.
ಅಜ್ಜಿ ಆಯ್ತು ಬಿಡು, ಹೋಗಿ ತಂದ್ಕೊಟ್ಟಿಲ್ಲ ಅಂದ್ರೆ ಆ, ಪರವಾಗಿಲ್ಲ. ನೀನ್ ಯಾಕೆ ಹಿಂಗ್ ಬೈತೀಯ ನನಗೆ? ನನಗೆ ಸ್ಕೂಲಿಗೆ ಟೈಮ್ ಆಗೈತೆ, ನಾನು ಒಯ್ತೀನಿ. ಹ್ಞೂ, ಹೋಗು ಮತ್ತೆ. ಹ್ಮ್, ಹಿಂಗೆ ವಾದ ಮಾಡ್ಕೊಂಡು ನಿಂತಿದ್ರೆ ನಿಮ್ಮ ಅಮ್ಮನ ಥರ ಬರ್ತೀನಿ ಸ್ಕೂಲ್ ಹತ್ರಕ್ಕೆ, ನಿಮ್ಮ ಮೇಷ್ಟ್ರ ಹತ್ರ ಹೇಳಿ ನಾಲ್ಕು ಬಿಡಿಸ್ತೀನಿ ನಿನಗೆ. ಏನು, ಸ್ಕೂಲ್ ಹತ್ರ ಬರ್ತೀಯಾ ಮೇಷ್ಟ್ರ ಹತ್ರ ಒಡ್ಸಕ್ಕೆ? ಅಪ್ಪ ಬೇಡ ಕಣಜ್ಜಿ, ಅವಯ್ಯ ಹೊಡೆದ್ರೆ ಮೂರು ದಿನ ಓದ್ಕತ್ತದ ಕೈ. ಏನು ಬರಬೇಡ, ನಾನೇ ಹೋಯ್ತೀನಿ. ಹ್ಞೂ ಬಿಡು, ಹಂಗ್ ಬಾ ದಾರಿಗೆ, ಹೋಗು ಸ್ಕೂಲ್ಗೆ ಹೋಗೀಗ. ಹ್ಞೂ ಸರಿ ಆಯ್ತು. ನೋಡುದಲ್ಲ ಫ್ರೆಂಡ್ಸ್, ನಮ್ಮ ಮನೇಲಿ ನಾನು ಒಂದಿನ ಹೂವು ಮರಕ್ಕೆ ಹೋಗಿದ್ದಕ್ಕೆ ದಿನಾ ಹೋಯ್ತೀನಿ ಅಂತ ಇವರೇ ಫಿಕ್ಸ್ ಆಗ್ಬಿಟ್ಟವ್ರೆ. ನನಗೆ ಗೊತ್ತು ನನಗೆ ಎಷ್ಟು ಮೈ ಕೈ ನೋವಾಗದೆ, ಎಷ್ಟು ತಲೆ ನೋಯ್ತಾ ಇದೆ ಅಂತ. ಇವ್ರಿಗೇನು? ನೀವು ಅಷ್ಟೇ, ಮೊದಲನೇ ದಿನ ಏನೋ ಒಂದು ಕೆಲಸ ಮಾಡಕ್ಕೆ ಹೋಯ್ತಿದ್ದೀನಿ ಅಂದರೆ ಮನೆಯವ್ರ ಮುಂದೆ ಬಿಲ್ಡಪ್ ಕೊಡಕ್ಕೆ ಹೋಗ್ಬೇಡಿ. ಆಮೇಲೆ ನಾಳೆಯಿಂದ ಅದನ್ನೇ ಕೇಳ್ತಾರೆ ಅವರು. ಸರಿ, ನನಗೂ ಮೈ ಕೈ ಎಲ್ಲ ನೋಯ್ತಾ ಇದೆ. ಏನು ಮಾಡೋಳು ಶಾಂತಮ್ಮ ತಿಂದ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಮನೆ ಕತ್ತೀನಿ. ಎಲ್ಲರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ವೀಡಿಯೋಸ್ಗೆ ಸಪೋರ್ಟ್ ಮಾಡಿ. ನಾಳೆ ಸಿಗ್ತೀನಿ, ಬಾಯ್.